ಎಲ್ರಿಗೂ ನಮಸ್ಕಾರ. ಇವತ್ತು ತುಮಕೂರು ಜಿಲ್ಲೆ ಸಿರಾ ತಾಲೂಕು ಬುಕ್ಕಾಪಟ್ಟಣದಲ್ಲಿ ಹುಣಸೆಕಟ್ಟೆ ಭಾಗದಲ್ಲಿ ಬೆಂಕಿ ಅವಘಡ ಆಗಿ ಏನು ನನ್ನ ಫ್ಯಾಮಿಲಿಗೆ ಮತ್ತು ದನ ಕರುಗಳಿಗೆ ತೊಂದರೆ ಆಗಿದೆ. ಈ ವಿಷಯ ನಮಗೆ ಪ್ರಯಾಣದಲ್ಲಿದ್ದಾಗ ಕೇಳ್ಪಟ್ಟೆ, ಭಾಳ ಅತೀವ ದುಃಖ ಆಗ್ತಾಯಿದೆ. ಯಾಕೆ ಅಂತ ಹೇಳಿದರೆ, ಇಡೀ ಕರ್ನಾಟಕ ರಾಜ್ಯನೇ ಹಬ್ಬದಲ್ಲಿ, ಯುಗಾದಿ ಹಬ್ಬದಲ್ಲಿ ಸಂತೋಷ ಪಡ್ತಕ್ಕಂಥ ಸಮಯದಲ್ಲಿ ಆ ಒಂದು ಫ್ಯಾಮಿಲಿಗೆ ಈ ಥರದ ಒಂದು ದುಃಖದ ಸನ್ನಿವೇಶ ಬಂದಿರೋದು ಕೇಳಿ ನಮಗೂ ಮನಸ್ಸಿಗೆ ಭಾಳ ಬೇಜಾರಾಗ್ತಾ ಇದೆ. ಹಾಗಾಗಿ ಅವರ ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳ್ತಕ್ಕಂಥದ್ದು, ಹೋಗಿ ಹೇಳ್ತಕ್ಕಂಥದ್ದು ನಮ್ಮ ಶ್ರೀಗಂಧ ಬೆಳೆಗಾರರ ಮತ್ತು ಬಳಕೆದಾರರ ಅಭಿವೃದ್ಧಿ ಸಂಶೋಧನಾ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹೋಗಿ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀವಿ. ಅದರ ಜೊತೆಯಲ್ಲಿ ಈ ತಮ್ಮ ಕೈಲಾಗಿರ್ತಕ್ಕಂಥ ಏನು ಅವ್ರಿಗೆ ಒಂದು ಸಹಾಯ ಮಾಡಬೇಕಾಗುತ್ತೆ, ಅದು ನಾವು ಒಂದೇ ಸಂಘಟನೆ ಅಂತಲ್ಲ, ಇಡೀ ಯಾರಿಗೆ ಸಹಾಯ ಮಾಡ್ತಕ್ಕಂಥ ಮನಸ್ಥಿತಿ ಇದೆಯೋ ಅವರೆಲ್ಲನೂ ಇವರಿಗೆ ಒಂದು ಸಹಾಯ ಹಸ್ತ ಚಾಚಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್.
ತಾಲೂಕು ತಾಲೂಕು ಆಡಳಿತ.
ಸಾಕು ಸಾಕು, ಅದನ್ನು ಮಾತಾಡಬೇಡ ಈಗ, ಮತ್ತೆ ಬಸವನ್ ಮಾತಾಡು, ಸಾಕು ಬಿಡು.
ಮತ್ತೆ ಹೋಗ್ಬೇಡ ಕಣ.
ಆಯ್ತಾಯ್ತು. ನೋಡಲ್ ಕುರಿ
ಆಗಲ್ದೆ ಮಾಮ.
ದನ ಎಲ್ಲೈತೆ?
ಅದು.
ಇದು ದನನ?
ಅಯ್ಯಯ್ಯಪ್ಪ,
ಹಾ,
ಏನೋ ಗೊತ್ತಾಗ್ತಾನೆ ಇಲ್ಲ ಹೋಗ.
ದನ ಕುರಿ ನೋಡಲ್ಲಿ ಶಿಶನ್ ದನ ಈ ಕುರಿ ಇಲ್ಲಿ ನೋಡಿಲ್, ಕುರಿ ಸತ್ ಬಿದ್ದೈತ್ ನೋಡಿಲ್.
ಈಗಳು ಈಗಳು ಅಗಳ ಅಲ್ಲೊಂದು ಎತ್ಕೊಂಡಾಗ ಹಾಕಿದ್ದೀನಿ, ಅದು ಗೊತ್ತಿತ್ತು, ಅದು ಹೋಗೈತೆ.
ದನ ನೋಡು ದನ.
ದನಗಳು ಇದು ಅವೇ.